ನಮಸ್ಕಾರ. ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಕರುಳಿನ ಕ್ಯಾನ್ಸರ್ ತಡೆಗಟ್ಟುವಿಕೆಯ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಆರೋಗ್ಯವನ್ನು ನಮ್ಮ ಕೈಯಲ್ಲೇ ಹೇಗೆ ಇಟ್ಕೊಳ್ಬಹುದು, ಅದಕ್ಕೆ ದಾರಿಗಳೇನು? ಬನ್ನಿ ಶುರು ಮಾಡೋಣ.
ಬನ್ನಿ, ಮೊದಲು ಈ ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ನಾವು ಪ್ರತಿದಿನ ತಿನ್ನೋ ಆಹಾರ ನಿಜಕ್ಕೂ ನಮ್ಮ ಆರೋಗ್ಯಕ್ಕೆ ಒಳ್ಳೇದ್ ಮಾಡ್ತಿದ್ಯಾ ಅಥವಾ ದೀರ್ಘಕಾಲದಲ್ಲಿ ನಮ್ಗೆ ಗೊತ್ತಿಲ್ಲದ ಹಾಗೆ ಹಾನಿ ಮಾಡ್ತಿದ್ಯಾ? ಇದು ಯೋಚನೆ ಮಾಡ್ಬೇಕಾದ ವಿಷಯ ಅಲ್ವಾ? ಯಾಕಂದ್ರೆ ಇದರ ಉತ್ತರ ನಮ್ಗೆಲ್ಲರಿಗೂ ಅನ್ವಯಿಸುತ್ತೆ. ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ವಿಷಯವೇ ಇದು. ನಾವಿವತ್ತು 4 ಮುಖ್ಯ ವಿಷಯಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಮ್ಮ ಅಡುಗೆ ಮನೆಯಲ್ಲೇ ಅಡಗಿರೋ ಅಪಾಯಗಳೇನು ಅಂತ ನೋಡೋಣ. ಆಮೇಲೆ ಈ ಅಪಾಯಗಳ ಹಿಂದಿರೋ ವಿಜ್ಞಾನ ಏನು, ಅದರಿಂದ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದು ಹೇಗೆ ಅಂದ್ರೆ ರಕ್ಷಣಾತ್ಮಕ ಆಹಾರ ಪದ್ಧತಿ ಬಗ್ಗೆ ತಿಳಿಯೋಣ. ಕೊನೆಗೆ ಜೀವನಶೈಲಿ ಮತ್ತು ವೈದ್ಯಕೀಯವಾಗಿ ಏನೆಲ್ಲ ಕ್ರಮ ತಗೋಬಹುದು ಅಂತ ಚರ್ಚಿಸೋಣ. ಸರಿ, ನಮ್ಮ ಮೊದಲ ವಿಭಾಗಕ್ಕೆ ಹೋಗೋಣ. ನಮ್ಮ ಅಡುಗೆಮನೆಯಲ್ಲಿನ ಗುಪ್ತ ಅಪಾಯಗಳು. ನಾವು ಪ್ರತಿದಿನ ಬಳಸುವ ತುಂಬಾ ಸಾಮಾನ್ಯ ಅಂತ ಅನ್ಕೊಂಡಿರೋ ಆಹಾರಗಳಲ್ಲಿ ಎಂಥೆಂಥ ಅಪಾಯಗಳು ಅಡಗಿವೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಮೊದಲಿಗೆ ಮೈಕ್ರೋವೇವ್ ಪಾಪ್ಕಾರ್ನ್. 2 ನಿಮಿಷದಲ್ಲಿ ರೆಡಿಯಾಗುತ್ತೆ, ತುಂಬಾ ಸುಲಭ, ಅನುಕೂಲಕರ, ಹೀಗೆಲ್ಲ ಅನ್ಸತ್ತೆ ಅಲ್ವಾ? ಆದ್ರೆ ಈ ಅನುಕೂಲದ ಹಿಂದೆ ಒಂದು ದೊಡ್ಡ ಬಲೆ ಇದೆ.
ಹಾಗಾದ್ರೆ ಏನಿದು ಅಪಾಯ? ಆ ಪಾಪ್ಕಾರ್ನ್ ಬ್ಯಾಗ್ ಇದೆಯಲ್ವಾ, ಅದರ ಒಳಗೆ ಒಂದು ಲೇಪನ ಇರುತ್ತೆ. ಅದರಲ್ಲಿ PFAS ಅನ್ನೋ ರಾಸಾಯನಿಕಗಳನ್ನ ಬಳಸಿರ್ತಾರೆ. ಇವಕ್ಕೆ ಫಾರೆವರ್ ಕೆಮಿಕಲ್ಸ್ ಅಂದ್ರೆ ಶಾಶ್ವತ ರಾಸಾಯನಿಕಗಳು ಅಂತಾನೂ ಕರೀತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಒಮ್ಮೆ ನಮ್ಮ ದೇಹದೊಳಗೆ ಹೋದ್ರೆ ಅವು ಅಲ್ಲೇ ಉಳಿದುಬಿಡ್ತವೆ, ಹೊರಗೆ ಹೋಗೋದೇ ಇಲ್ಲ. ಆ ಬ್ಯಾಗ್ನಿಂದ ಎಣ್ಣೆ ಲೀಕ್ ಆಗ್ಬಾರ್ದು ಅಂತ ಇದನ್ನ ಹಾಕಿರ್ತಾರೆ. ಆದ್ರೆ ಪಾಪ್ಕಾರ್ನ್ ಬಿಸಿ ಮಾಡಿದಾಗ ಈ ಕೆಮಿಕಲ್ಸ್ ಆಹಾರಕ್ಕೆ ಸೇರ್ಕೊಂಡು ನಮ್ಮ ದೇಹದೊಳಗೆ ಹೋಗ್ಬಿಡುತ್ತೆ.
ಈಗ ಇನ್ನೊಂದಿಷ್ಟು ಆಹಾರಗಳ ಕಡೆಗೆ ಗಮನ ಹರಿಸೋಣ. ರೆಡಿಮೇಡ್ ಆಗಿ ಸಿಗುವ ಡಬ್ಬಿ ಸೂಪುಗಳು, ಫ್ರೀಜರ್ನಲ್ಲಿಟ್ಟಿರುವ ಊಟ, ಮತ್ತೆ ಸಾಸೇಜ್, ಬೇಕನ್ ತರಹದ ಸಂಸ್ಕರಿಸಿದ ಮಾಂಸ, ಇವೆಲ್ಲ ತುಂಬಾ ಸಾಮಾನ್ಯವಾಗಿ ಬಳಸುವ ಆಹಾರಗಳು. ಆದರೆ ಇವುಗಳಲ್ಲೂ ಸಾಕಷ್ಟು ಸಮಸ್ಯೆಗಳಿದೆ. ನೋಡಿ, ಈ ಆಹಾರಗಳಲ್ಲಿ ಉಪ್ಪು, ಸಕ್ಕರೆ ಮತ್ತೆ ಕೆಟ್ಟ ಕೊಬ್ಬಿನ ಅಂಶ ತುಂಬಾನೇ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ಸಂಸ್ಕರಿಸಿದ ಮಾಂಸದಲ್ಲಿ ನೈಟ್ರೇಟ್ಸ್, ಡಬ್ಬಿಯ ಒಳಪದರದಿಂದ ಬರುವ BPA, ಹಾಗೆ ರುಚಿ ಹೆಚ್ಚಿಸೋಕೆ ಬಳಸೋ MSG, ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸರಿ, ಈಗ ಎಲ್ಲರಿಗೂ ಇಷ್ಟವಾಗುವ ಸ್ನ್ಯಾಕ್ಸ್ ಕಡೆಗೆ ಬರೋಣ. ಚಿಪ್ಸ್, ಫ್ರೆಂಚ್ ಫ್ರೈಸ್, ಪ್ಯಾಕ್ ಮಾಡಿದ ಕೇಕ್, ಡೋನಟ್ಸ್ ಇವೆಲ್ಲ ನೋಡೋಕೆ ಮತ್ತು ತಿನ್ನೋಕೆ ಚೆನ್ನಾಗಿರಬಹುದು, ಆದ್ರೆ ಇವುಗಳಲ್ಲೂ ಗಂಭೀರವಾದ ಅಪಾಯಗಳು ಅಡಗಿವೆ.
ಇಲ್ಲಿ ನಾವು ಆಕ್ರಿಲಮೈಡ್ ಅನ್ನೋ ಒಂದು ರಾಸಾಯನಿಕದ ಬಗ್ಗೆ ಮಾತಾಡ್ಲೇಬೇಕು. ಆಲೂಗಡ್ಡೆಯಂತಹ ಪಿಷ್ಟ ಇರೋ ಆಹಾರಗಳನ್ನ ತುಂಬಾ ಹೆಚ್ಚಿನ ತಾಪಮಾನದಲ್ಲಿ ಕರೆದಾಗ ಅಥವಾ ಬೇಯಿಸಿದಾಗ ಈ ರಾಸಾಯನಿಕ ಉತ್ಪತ್ತಿಯಾಗುತ್ತೆ. ಪ್ರಾಣಿಗಳ ಮೇಲೆ ಮಾಡಿದ ಅಧ್ಯಯನಗಳಲ್ಲಿ ಇದು ಕ್ಯಾನ್ಸರ್ಗೆ ಕಾರಣವಾಗಬಹುದು ಅನ್ನೋದು ಸಾಬೀತಾಗಿದೆ.
ನಾವು ತಿನ್ನೋ ಆಹಾರ ಮಾತ್ರವಲ್ಲ, ಕುಡಿಯೋ ಪಾನೀಯಗಳಲ್ಲೂ ಅಪಾಯ ಇದೆ. ಹಣ್ಣಿನ ಜ್ಯೂಸ್, ಸೋಡಾ, ಅದರಲ್ಲೂ ವಿಶೇಷವಾಗಿ ಮಕ್ಕಳನ್ನೇ ಗುರಿಯಾಗಿಸಿಕೊಂಡು ಮಾರಾಟ ಮಾಡುವ ಬಣ್ಣ ಬಣ್ಣದ ಡ್ರಿಂಕ್ಸ್, ಇವೆಲ್ಲ ನೋಡಕ್ಕೆ ಆಕರ್ಷಕವಾಗಿರ್ಬೋದು, ಆದ್ರೆ ಖಂಡಿತ ಆರೋಗ್ಯಕರವಲ್ಲ. ನೈಸರ್ಗಿಕ ಅಂತ ಬರ್ದಿರೋ ಜ್ಯೂಸ್ಗಳಲ್ಲಿ ಕೂಡ ಸಕ್ಕರೆ ಪ್ರಮಾಣ ವಿಪರೀತ ಇರುತ್ತೆ. ಇನ್ನು ಡಯಟ್ ಸೋಡಾಗಳು ನಮ್ಮ ಕರುಳಿನಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಹಾನಿ ಮಾಡ್ತವೆ. ಹಾಗೆ ರೆಡ್ 40, ಯೆಲ್ಲೋ 5 ಅಂತ ಕೃತಕ ಬಣ್ಣಗಳನ್ನ ಮಕ್ಕಳ ಪಾನೀಯಗಳಲ್ಲಿ ಬಳಸ್ತಾರೆ. ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕೆಲವು ಪಾನೀಯಗಳು ನಮ್ಮ ಹಾರ್ಮೋನುಗಳನ್ನೇ ಏರುಪೇರು ಮಾಡಬಲ್ಲವು. ಸರಿ, ಯಾವೆಲ್ಲ ಆಹಾರಗಳು ಅಪಾಯಕಾರಿ ಅಂತ ನೋಡಿದ್ವಿ. ಈಗ ಈ ಆಹಾರಗಳು ನಮ್ಮ ದೇಹದ ಮೇಲೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕರುಳಿನ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರ ಹಿಂದಿನ ವಿಜ್ಞಾನ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಎರಡೇ ತರಹದ ಆಹಾರ ಪದ್ಧತಿಗಳ ನಡುವಿನ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ. ಒಂದು ಕಡೆ ಹೆಚ್ಚು ಕೊಬ್ಬು, ಹೆಚ್ಚು ಮಾಂಸ, ಕಡಿಮೆ ನಾರಿನಾಂಶ ಇರೋ ಆಹಾರ. ಇದು ದೇಹದಲ್ಲಿ ಉರಿಯೂತ ಅಂದ್ರೆ ಇನ್ಫ್ಲಮೇಷನ್ ಅನ್ನ ಜಾಸ್ತಿ ಮಾಡಿ ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ. ಇನ್ನೊಂದು ಕಡೆ ಹಣ್ಣು ತರಕಾರಿಗಳು, ಹೆಚ್ಚು ನಾರಿನಾಂಶ ಇರೋ ಆಹಾರ. ಇದು ನಮ್ಮ ಕರುಳಿನ ಆರೋಗ್ಯವನ್ನ ಕಾಪಾಡಿ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ಈ ಸಂಸ್ಕರಿಸಿದ ಆಹಾರಗಳು, ಹೆಚ್ಚು ಮಾಂಸ ಸೇವನೆ ಇವೆಲ್ಲ ನಮ್ಮ ಕರುಳಿನಲ್ಲಿ ಒಂದು ರೀತಿಯ ನಿರಂತರ ಉರಿಯೂತದ ವಾತಾವರಣವನ್ನೇ ಸೃಷ್ಟಿ ಮಾಡ್ತವೆ. ದೀರ್ಘಕಾಲದಲ್ಲಿ ಇದೇ ಕ್ಯಾನ್ಸರ್ನಂತಹ ದೊಡ್ಡ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡಬಹುದು. ಅಂದ್ರೆ ಏನಾಗುತ್ತೆ ಅಂದ್ರೆ, ನಮ್ಮ ಕರುಳಿನಲ್ಲಿ ಕೋಟ್ಯಾಂತರ ಒಳ್ಳೆಯ ಬ್ಯಾಕ್ಟೀರಿಯಾಗಳಿವೆ. ನಾವು ಕಡಿಮೆ ಫೈಬರ್ ಇರೋ ಆಹಾರ ಸೇವಿಸಿದಾಗ ಈ ಬ್ಯಾಕ್ಟೀರಿಯಾಗಳ ಸಮತೋಲನವೇ ತಪ್ಪಿಹೋಗುತ್ತೆ. ಇದ್ರಿಂದ ಕರುಳಿನ ರಕ್ಷಣಾತ್ಮಕ ಪದರಿಗೆ ಹಾನಿಯಾಗಿ ಗಾಯಗಳು ಉಂಟಾಗಬಹುದು. ಕಾಲಕ್ರಮೇಣ ಇದು ಗಡ್ಡೆಗಳ ಬೆಳವಣಿಗೆಗೆ ಕಾರಣವಾಗಬಹುದು. ನಾವು ಸಮಸ್ಯೆಯನ್ನ ನೋಡಿದ್ವಿ, ಅದರ ಹಿಂದಿನ ವಿಜ್ಞಾನವನ್ನೂ ಅರ್ಥ ಮಾಡ್ಕೊಂಡ್ವಿ. ಈಗ ಪರಿಹಾರದ ಕಡೆಗೆ ಗಮನ ಕೊಡೋಣ. ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋ ಹಾಗೆ ಒಂದು ಒಳ್ಳೆಯ ಆಹಾರ ಪದ್ಧತಿಯನ್ನ ಹೇಗೆ ರೂಪಿಸ್ಕೊಳ್ಳೋದು ಅಂತ ನಮ್ಮ ಮೂರನೇ ವಿಭಾಗದಲ್ಲಿ ನೋಡೋಣ.
ಕರುಳಿನ ಕ್ಯಾನ್ಸರ್ ತಡೆಯೋ ವಿಷಯದಲ್ಲಿ ಫೈಬರ್ ಅಥವಾ ನಾರಿನಂಶ ಅನ್ನೋದು ನಿಜವಾದ ಹೀರೋ ಇದ್ದ ಹಾಗೆ. ಹಣ್ಣುಗಳು, ತರಕಾರಿಗಳು, ಕಾಳುಗಳು ಮತ್ತೆ ಧಾನ್ಯಗಳಲ್ಲಿ ಸಿಗುವ ಈ ಫೈಬರ್ ನಮ್ಮ ಕರುಳಿಗೆ ಒಂದು ರಕ್ಷಾಕವಚದ ಹಾಗೆ ಕೆಲಸ ಮಾಡುತ್ತೆ.
ಹಾಗಾದ್ರೆ ಈ ಫೈಬರ್ ಹೇಗೆ ಕೆಲಸ ಮಾಡುತ್ತೆ? ನಮ್ಮ ಕರುಳಿನ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಈ ಫೈಬರ್ ಅನ್ನು ಆಹಾರವಾಗಿ ಬಳಸಿಕೊಂಡು ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ಸ್ ಅನ್ನೋ ಕೆಲವು ಉಪಯುಕ್ತ ಸಂಯುಕ್ತಗಳನ್ನ ಉತ್ಪತ್ತಿ ಮಾಡುತ್ತವೆ. ಅದರಲ್ಲಿ ಬ್ಯೂಟಿರೇಟ್ ಅಂತ ಒಂದು ಸಂಯುಕ್ತ ಇದೆ. ಅದು ಕ್ಯಾನ್ಸರ್ ಕೋಶಗಳು ಬೆಳೆಯದ ಹಾಗೆ ತಡೆಯಲು ಸಹಾಯ ಮಾಡುತ್ತೆ. ಅದ್ಭುತ ಅಲ್ವಾ?
ಫೈಬರ್ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಪೋಷಕಾಂಶ ಅಂದ್ರೆ ಅದು ಫೋಲೇಟ್. ಇದು ಹೆಚ್ಚಾಗಿ ಹಸಿರು ಸೊಪ್ಪು ತರಕಾರಿಗಳು, ಬೀನ್ಸ್ ಮತ್ತೆ ಸಿಟ್ರಸ್ ಹಣ್ಣುಗಳಲ್ಲಿ ಸಿಗುತ್ತೆ.
ಈ ಫೋಲೇಟ್ ನಮ್ಮ ದೇಹದಲ್ಲಿ ಮೂರು ಬಹಳ ಮುಖ್ಯವಾದ ಕೆಲಸಗಳನ್ನ ಮಾಡುತ್ತೆ. ಒಂದು, ನಮ್ಮ ದೇಹದ ಕೋಶಗಳಲ್ಲಿ DNA ತಯಾರಾಗೋಕೆ ಇದು ಬೇಕೇ ಬೇಕು. ಎರಡು, ಒಂದು ವೇಳೆ DNAಗೆ ಏನಾದ್ರೂ ಹಾನಿಯಾದ್ರೆ ಅದನ್ನ ಸರಿಪಡ್ಸೋಕೆ ಸಹಾಯ ಮಾಡುತ್ತೆ. ಮೂರು, ನಮ್ಮ ಜೀನ್ಗಳು ಸರಿಯಾಗಿ ಕೆಲಸ ಮಾಡುವಂತೆ ನೋಡ್ಕೊಳ್ಳುತ್ತೆ. ಈ ಮೂರು ಕೆಲಸಗಳು ಕ್ಯಾನ್ಸರ್ ತಡೆಗಟ್ಟುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ.
ಒಳ್ಳೆಯ ಆಹಾರ ಪದ್ಧತಿ ಒಂದು ಕಡೆ ಆದ್ರೆ, ನಮ್ಮ ಜೀವನ ಶೈಲಿ ಮತ್ತು ನಾವು ತೆಗೆದುಕೊಳ್ಳುವ ವೈದ್ಯಕೀಯ ಮುನ್ನೆಚ್ಚರಿಕೆಗಳು ಕೂಡ ಅಷ್ಟೇ ಮುಖ್ಯ. ನಮ್ಮ ಕೊನೆ ವಿಭಾಗದಲ್ಲಿ ಇದರ ಬಗ್ಗೆನೇ ಮಾತಾಡೋಣ.
ಇಲ್ಲಿ ಕೆಲವು ಪ್ರಮುಖ ಅಂಶಗಳಿವೆ. ಆರೋಗ್ಯಕರ ತೂಕವನ್ನ ಕಾಪಾಡ್ಕೊಳ್ಳೋದು, ನಿಯಮಿತವಾಗಿ ವ್ಯಾಯಾಮ ಮಾಡೋದು, ಮದ್ಯಪಾನವನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡೋದು, ಕರುಳಿನ ಉರಿಯೂತದಂತಹ ಸಮಸ್ಯೆಗಳಿದ್ರೆ ಅದಕ್ಕೆ ಸರಿಯಾದ ಚಿಕಿತ್ಸೆ ಪಡೆಯೋದು ಮತ್ತು ಮುಖ್ಯವಾಗಿ 45 ವರ್ಷ ಆದ್ಮೇಲೆ ತಪ್ಪದೇ ನಿಯಮಿತವಾಗಿ ತಪಾಸಣೆ ಮಾಡಿಸ್ಕೊಳ್ಳೋದು. ವ್ಯಾಯಾಮ ಯಾಕೆ ಇಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಇಂಟ್ರೆಸ್ಟಿಂಗ್ ವೈಜ್ಞಾನಿಕ ಕಾರಣ ಇದೆ ಗೊತ್ತಾ? ನಾವು ವ್ಯಾಯಾಮ ಮಾಡಿದಾಗ ನಮ್ಮ ದೇಹ ಸ್ಪಾರ್ಕ್ ಅನ್ನೋ ಒಂದು ವಿಶೇಷವಾದ ಪ್ರೋಟೀನನ್ನು ಬಿಡುಗಡೆ ಮಾಡುತ್ತೆ. ಈ ಪ್ರೋಟೀನ್ ಕ್ಯಾನ್ಸರ್ ಗಡ್ಡೆಗಳು ಬೆಳೆಯದಂತೆ ತಡೆಯುವ ಶಕ್ತಿ ಹೊಂದಿದೆ. ಅಂದ್ರೆ ವ್ಯಾಯಾಮ ಕೇವಲ ಫಿಟ್ ಆಗಿರೋಕೆ ಮಾತ್ರ ಅಲ್ಲ, ಕ್ಯಾನ್ಸರ್ ವಿರುದ್ಧ ಹೋರಾಡೋ ಒಂದು ಪ್ರಬಲ ಅಸ್ತ್ರ ಕೂಡ ಹೌದು.
ಇಷ್ಟೆಲ್ಲ ನೋಡಿದ ಮೇಲೆ ವಿಜ್ಞಾನ ನಮಗೆ ಒಂದು ಸ್ಪಷ್ಟವಾದ ದಾರಿಯನ್ನ ತೋರಿಸ್ತಾ ಇದೆ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ ಅಂತಾನೂ ಹೇಳ್ತಾ ಇದೆ. ಹಾಗಾದ್ರೆ ಈ ಎಲ್ಲಾ ಮಾಹಿತಿಯೊಂದಿಗೆ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋಕೆ ಇವತ್ತಿನಿಂದಲೇ ನಾವು ಯಾವ ಒಂದು ಸಣ್ಣ ಬದಲಾವಣೆಯನ್ನ ನಮ್ಮ ಜೀವನದಲ್ಲಿ ತರ್ಬೋದು? ಸ್ವಲ್ಪ ಯೋಚನೆ ಮಾಡಿ.